ನೋಡಿ, ಅಕ್ಕಿ ಹಪ್ಪಳ ಮಾಡಲಿಕ್ಕೆ ಒಂದು ಬೋಗುಣಿಯಷ್ಟು ನಾನು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಹೆಚ್ಚು ಕಡಿಮೆ ಒಂದು ಕೆ ಜಿ ಇದೆ ಇದು. ಆ ಅಳತೆಯಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಒಂದು ಬೋಗುಣಿಯಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಇದನ್ನೀಗ ಬೇರೆ ಪಾತ್ರಕ್ಕೆ ಹಾಕ್ಕೊಂಡು ಇದರಲ್ಲೇ ಈಗ ನೀರು ಅಳೀತೀನಿ, ಯಾಕಂದರೆ ಕರೆಕ್ಟ್ ಮೆಜರ್ಮೆಂಟು ಗೊತ್ತಾಗುತ್ತೆ. ನೋಡಿ, ಈಗ ಇದೇ ಪಾತ್ರದಲ್ಲೇ ನೀರು ಅಳೆದು ತೋರಿಸ್ತಾ ಇದ್ದೀನಿ. ಆವಾಗ ಇಟ್ಕೊಳ್ಳಿಕ್ಕೆ ನಿಮಗೂ ಅನುಕೂಲ ಆಗುತ್ತೆ. ಒಂದು ಪಾತ್ರ ಹಾಕಿದ್ದೀನಿ, ಇನ್ನೊಂದು ಅರ್ಧ ಹಾಕ್ತಾಯಿದ್ದೀನಿ. ಇಷ್ಟು ನೀರು ಹಾಕಿದ್ದೆ. ಈಗ ನೋಡಿ, ಈ ನೀರಿಗೆ ಒಂದು ಸ್ಪೂನಷ್ಟು ಪಾಪಡ್ ಖಾರ. ಎಲ್ಲ ಕಡೆ ಸಿಗುತ್ತೆ ಪಾಪಡ್ ಖಾರ, ಹಪ್ಪಳಕ್ಕಾಗೋದು ಅಂತ ಹೇಳಿದರೆ ಕೊಡ್ತಾರೆ, ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ ಇದು. ಒಂದು ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಎಲ್ಲ ಕಡೆಯೂ ಈ ಪಾಪಡ್ ಖಾರ ಇದೆ ನೋಡಿ, ಎಲ್ಲ ಕಡೆ ಸಿಗುತ್ತೆ. ಇದು ಹಾಕೋದ್ರಿಂದ ಹಪ್ಪಳ ತುಂಬ ಉಬ್ಬಿ ಬರುತ್ತೆ. ಅಂದರೆ ಒಂದು ಒಂದು ಪಟ್ಟಿದ್ದ ಹಪ್ಪಳ ಇದೆ ನೋಡಿ, ಕರಿಯುವಾಗ ಅದರದ್ದು ಎರಡು ಪಟ್ಟು ಜಾಸ್ತಿ ಆಗುತ್ತೆ ಇದು. ಈಗ ನೀರನ್ನು ಗ್ಯಾಸ್ ಮೇಲೆ ಹಿಡಿಸಿ ಇಡ್ತೀನಿ. ಇದು ಕುದೀಲಿ, ಒಳ್ಳೆ ಕುದಿ ಬರಲಿ ನೀರು. ಕುದಿ ತನಕ ಇಡುವ. ಇದೆಲ್ಲ ಕರಗಿದೆ, ಪಾಪಡ್ ಖಾರ ಮತ್ತು ಉಪ್ಪು ಕರಗಿದೆ. ಈಗ ಒಳ್ಳೆ ರೀತಿ ಕುದಿ ಬರಲಿ ಇದು. ಸುಲಭ ರೆಸಿಪಿ. ಮತ್ತು ಇದು ಹಪ್ಪಳ ಮಾಡೋದು ತುಂಬ ಸುಲಭ ಇದೆ. ಮೊದಲು ಒಂದು ಸಲ ಅಕ್ಕಿ ರುಬ್ಬಿ ಮಾಡೋದನ್ನು ತೋರಿಸಿದ್ದೀನಿ ನಾನು. ಈಗ ಅಕ್ಕಿ ಹಿಟ್ಟಲ್ಲಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ನೋಡದೇ ಇದ್ದವರು ಅದನ್ನು ನೋಡಿ. ಮತ್ತು ಇದು ತುಂಬ ಸುಲಭ, ಯಾರಿಗೂ ಮಾಡಲಿಕ್ಕೆ ಆಗೋದಿಲ್ಲ, ಗೊತ್ತಾಗೋದಿಲ್ಲ ಅನ್ನೋರಿಗೆ ಕೂಡ ಇದು ಮಾಡ್ಬೋದು. ತುಂಬ ಸುಲಭ ಇದೆ. ಪಾಪಡ್ ಖಾರ ಇಲ್ಲ ಅಂತಂದರೆ ಸೋಡಾ ಪುಡಿನೂ ಹಾಕ್ಬೋದು. ಪಾಪಡ್ ಖಾರ ಹಾಕಿದರೆ ತುಂಬ ಅರಳುತ್ತೆ ಹಪ್ಪಳ. ಅದರಿಂದ ಪಾಪಡ್ ಖಾರ ಹೆಚ್ಚಾಗಿ ಉದ್ದಿನ ಹಪ್ಪಳ ಇರಲಿ, ಖಾರ ಹಪ್ಪಳ ಎಲ್ಲದಕ್ಕೂ ಹಾಕ್ತಾರೆ ಇದು. ಈಗ ಮುಚ್ಚಿಡುವ, ಕುದೀಲಿ ನೀರು, ನೀರು ಕುದಿ ಬರಲಿ. ಈಗ ನೋಡಿ, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಓಮ್ ಕಾಳು ತಗೊಂಡಿದ್ದೀನಿ. ಅದನ್ನೀಗ ಒಂದು ಸ್ವಲ್ಪ ಲಟ್ಟಣಿಗೆಯಲ್ಲಿ ಒಡ್ಕೊಳ್ಳುವ, ಯಾಕಂದರೆ ಫ್ಲೇವರ್ ಒಳ್ಳೆ ಕೊಡುತ್ತೆ ಇದು. ಅದರಿಂದ ಒಂದು ಸ್ವಲ್ಪ ಫ್ರೆಶ್ ಆದರೂ ಸಾಕು. ಪುಡಿ ಪುಡಿ ತುಂಬ ಪುಡಿ ಆಗಬೇಕಾಗಿಲ್ಲ ಇದು. ಸ್ವಲ್ಪ ನೋಡಿ ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ. ಈ ತ ಇಷ್ಟು ಪುಡಿ ಆದರೆ ಸಾಕು. ಮತ್ತು ನೀವು ಇದಕ್ಕೆ ಬೇಕಾದರೆ ಚಿಲ್ಲಿ ಫ್ಲೇಕ್ಸ್ ಹಾಕ್ಬೋದು, ಕೊತ್ತಂಬರಿ ಸೊಪ್ಪು ಹಾಕ್ಬೋದು, ಕರಿಬೇವು ಹಾಕ್ಬೋದು, ಏನು ಬೇಕಾದರೂ ಹಾಕ್ಕೊಳ್ಬೋದು. ನಾನೇನು ಹಾಕ್ತಾಯಿಲ್ಲ, ಇದನ್ನ ಎರಡನ್ನೇ ಹಾಕ್ತಾಯಿದ್ದೀನಿ. ನೋಡಿ ಈಗ ಕುದಿ ಬರ್ತಾಯಿದೆ. ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ ಮೇಲಿಂದ, ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೆ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟು ಹಾಕ್ಕೊಳ್ತೀನಿ. ಅಳತೆ ಕರೆಕ್ಟ್ ಇದೆ ಇದು. ಈ ಅಳತೆಯಲ್ಲೇ ಮಾಡಿಕೊಂಡ್ರೆ ಕರೆಕ್ಟಾಗಿ ಒಳ್ಳೆ ರೀತಿಯಲ್ಲಿ ಹಪ್ಪಳ ರೆಡಿ ಆಗುತ್ತೆ. ನೋಡಿ ಈಗ ಒಳ್ಳೆ ರೀತಿ ಮಿಕ್ಸ್ ಮಾಡ್ಕೊಳ್ಳೋ. ಹಿಟ್ಟು ಒಳ್ಳೆ ರೀತಿ ಬೇಯಬೇಕು. ಬೇಸಿಗೆಯಲ್ಲಿ ಮಾಡಿ ಇಟ್ಕೊಂಡ್ರೆ ಮಳೆಗಾಲದಲ್ಲಿ ತಿನ್ನಲಿಕ್ಕೂ ತುಂಬ ಒಳ್ಳೆಯದಾಗುತ್ತೆ. ಸ್ವಲ್ಪ ಬೆಂಕಿ ಸ್ಲೋ ಮಾಡಿ ಒಂದು ಸ್ವಲ್ಪ ಹೊತ್ತು ಇರಲಿ ಇದು ಗ್ಯಾಸ್ ಮೇಲೆ, ಸ್ವಲ್ಪ ಹೊತ್ತು ಇರಲಿ. ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ. ಬೆಂಕಿ ಸ್ವಲ್ಪ ಸ್ಲೋ ಮಾಡಿದ್ದೀನಿ. ನೋಡಿ ಐದು ನಿಮಿಷ ಆಗಿದೆ. ಹಿಟ್ಟು ಬೆಂದಿರುತ್ತೆ ಒಳ್ಳೆ ರೀತಿ. ಮತ್ತು ತಳೆ ಹಿಡಿಬಾರ್ದು, ತಳೆ ಹಿಡಿದರೆ ಹಪ್ಪಳ ವಾಸನೆ ಬರುತ್ತೆ. ತಳೆ ಹಿಡಿಬಾರ್ದು ಅಷ್ಟೇ, ಸ್ಲೋ ಅಲ್ಲಿ ಇಡಬೇಕು ಬೆಂಕಿ. ಇದು ಕರೆಕ್ಟ್ ಆಗಿದೆ, ಈಗ ಇಳಿಸ್ತೀನಿ. ನೋಡಿ ಈಗ ನಾವು ಪುಡಿ ಮಾಡಿಟ್ಟಿದ್ದು ಓಮ ಮತ್ತು ಜೀರಿಗೆ ಇದೆ ನೋಡಿ, ಅದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ನೀವು ಮೊದಲೇ ನೀರಿಗೂ ಹಾಕ್ಕೊಳ್ಬೋದು, ಆದರೆ ಕಲರ್ ಫುಲ್ಲು ಚೇಂಜ್ ಆಗಿಬಿಡುತ್ತೆ ಇದರದ್ದು. ಅದಕ್ಕೆ ಹಾಕಲಿಲ್ಲ ನಾನು, ಹಾಗೂ ಹಾಕ್ಕೊಳ್ಬೋದು. ಈ ಥರ ಲಾಸ್ಟಿಗೂ ಹಾಕ್ಕೊಳ್ಬೋದು. ಒಳ್ಳೆ ರೀತಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋ. ಮಿಕ್ಸ್ ಮಾಡಿ ಆದ್ರ ಮೇಲೆ ಒಂದು ಸ್ವಲ್ಪ ಸ್ವಲ್ಪನೇ ಹಿಟ್ಟು ಈ ಥರ ಪ್ಲಾಸ್ಟಿಕ್ ಒಂದು ಕವರಿಗೆ ಹಾಕ್ಕೊಳ್ಬೇಕು. ನಮಗಂದ್ರೆ ಬಿಸಿ ಇದೆಯಲ್ಲ, ಕಲಿಸ್ಲಿಕ್ಕೆ ಆಗೋದಿಲ್ಲ ಅದು. ಪ್ಲಾಸ್ಟಿಕ್ ಕವರಲ್ಲಾದರೆ ಆರಾಮಲ್ಲೇ ಕಲಿಸ್ಕೊಳ್ಬೋದು. ಈ ಥರ ನಾನು ಪ್ಲಾಸ್ಟಿಕ್ ಕವರಿಗೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನೀಗ ಒಳ್ಳೆ ರೀತಿ ಕಲಿಸ್ಕೊಳ್ಬೇಕು. ಅಂದರೆ ಬಿಸಿ ಇರೋದ್ರಿಂದ ನಮಗೆ ಹಾಗೆ ಡೈರೆಕ್ಟಾಗಿ ಕಲಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಈ ಥರ ಪ್ಲಾಸ್ಟಿಕಲ್ಲಿ ಹಾಕ್ಕೊಂಡ್ರೆ ಅದು ನಾದ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ, ಒಳ್ಳೆಯದಾಗುತ್ತೆ ನಾದ್ಕೊಳ್ಳಿಕ್ಕೆ. ಅದಕ್ಕೆ ಪ್ಲಾಸ್ಟಿಕ್ಕಿಗೆ ಹಾಕ್ಕೊಂಡ್ರೆ ಅಡ್ಡಿಲ್ಲ, ಇಲ್ಲ ಬಟ್ಟೆಗೆ ಹಾಕ್ಕೊಂಡು ನಾದ್ಕೊಳ್ಬೋದು. ಪ್ಲಾಸ್ಟಿಕ್ಕಿಗೆ ಹಾಕಿದರೆ ನಮಗೆ ಬೇಕಾದಂಗೆ ನಾದ್ಕೊಳ್ಳಿಕ್ಕಾಗುತ್ತೆ. ತುಂಬ ಬಿಸಿ ಇರುತ್ತೆ, ಹಾಗೆ ಖಾಲಿ ಕೈ ಮುಟ್ಟಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಬಿಸಿ ಇದ್ದಾವಾಗಲೇ ನಾದಬೇಕಿದು, ಯಾಕಂದರೆ ಅಂಟು ಬರಬೇಕು, ಸ್ವಲ್ಪ ನಾರು ಬರಬೇಕು ನಮಗೆ ಚ ಹಪ್ಪಳ ಲಟ್ಟಿಸ್ಲಿಕ್ಕೆ, ಒಡಿಬಾರ್ದಲ್ವ.
ಅದಕ್ಕೋಸ್ಕರ ಇದನ್ನು ಒಳ್ಳೆ ರೀತಿ ನಾದ್ಕೊಳ್ಬೇಕು. ಅಥವಾ ಲಟ್ಟಣಿಗೆಯಲ್ಲಿ ಈ ಥರ, ಅಂದರೆ ಉಂಡೆ ಉಂಡೆ ಇರಬಾರ್ದು, ಒಳ್ಳೆ ರೀತಿ ಎಲ್ಲ ಮಿಕ್ಸ್ ಆಗಬೇಕು. ಈ ಥರನೂ ಮಾಡ್ಕೊಳ್ಬೋದು, ಎಲ್ಲ ಮಿಕ್ಸ್ ಆಗಿರುತ್ತೆ ನೋಡಿ. ಈ ಥರನೂ ಮಾಡ್ಕೊಳ್ಬೋದು, ಎಲ್ಲ ಮಿಕ್ಸ್ ಆಗಿರಬೇಕು. ನಾದಿ ಒಳ್ಳೆ ರೀತಿ ಮಿಕ್ಸ್ ಆಗಬೇಕಷ್ಟೆ. ಆವಾಗ ಹಪ್ಪಳ ಒಡೆಯುವುದಿಲ್ಲ ಎಲ್ಲೂ. ಈ ಥರನೂ ಮಾಡ್ಕೊಳ್ಬೋದು. ಈ ಥರನೂ ಮಾಡ್ಕೊಳ್ಬೋದು. ಈಗ ಪುನಃ ಪಾತ್ರಕ್ಕೆ ಹಾಕ್ತಾಯಿದ್ದೀನಿ ನೋಡಿ, ಒಳ್ಳೆ ರೀತಿ ಬಂದಿದೆ. ಥರನೇ ಬರಬೇಕು, ಥರ ಬರಬೇಕು. ಈಗ ಇದನ್ನು ಸ್ವಲ್ಪ ಉಂಡೆ ಮಾಡ್ತೀನಿ. ಅಂದರೆ ನಮ್ಗೆ ಹಪ್ಪಳ ಒಳ್ಳೆ ರೀತಿ ಬರಬೇಕು, ಕಟ್ಟಾಗಬಾರ್ದು ಎಲ್ಲೂ ಅಂತಿದ್ದರೆ ನಾವು ಇನ್ನೂ ಒಂದು ಸ್ವಲ್ಪ ಕೆಲಸ ಇದೆ. ಆದರೆ ತುಂಬ ಈಸಿ ಇದು ಮಾಡೋದು, ತುಂಬ ಸುಲಭ ಇದೆ. ಈ ಥರ ಹೊಟ್ಟೆ ಮಾಡ್ಕೊಳ್ತೀನಿ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಮತ್ತು ನೀವು ಬೇಕಂದರೆ ಇಡ್ಲಿ ಪಾತ್ರದಲ್ಲೂ ಇಟ್ಕೊಳ್ಬೋದು. ನಾನು ಇದರಲ್ಲಿ ಇಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಚ್ಕೊಳ್ತೀನಿ ಈ ಪಾತ್ರಕ್ಕೆ. ಎಲ್ಲ ಕಡೆ ಎಣ್ಣೆ ಕವರ್ ಮಾಡ್ಕೊಳ್ತೀನಿ. ಪಾತ್ರದ ಮೇಲೆ ಈ ಥರ ಇಡ್ತೀನಿ. ನೀರು ಕುದಿ ಬರಲಿ ನೋಡಿ, ನೀರು ಕುದಿ ಬರ್ತಾಯಿದೆ. ಪಾತ್ರಕ್ಕೆ ಎಣ್ಣೆ ಹಚ್ಚಿಟ್ಟಿದ್ದೀನಿ. ಈಗ ಒಂದೊಂದೇ ಉಂಡೆನ ಇಟ್ಟುಬಿಡ್ತೀನಿ. ಹೀಗೆ ಮಾಡೋದ್ರಿಂದ ತುಂಬ ಅಂಟು ಬರುತ್ತೆ, ಮತ್ತು ನಾದಲಿಕ್ಕೂ ಒಳ್ಳೆಯದಾಗುತ್ತೆ ನಮಗಿದು, ತುಂಬ ಒಳ್ಳೆಯದಾಗುತ್ತೆ ಒಂದು ಸಲ ಬೇಯಿಸ್ಕೊಳ್ಳೋದ್ರಿಂದ. ಇಲ್ಲ ನೀವು ಅಲ್ಲೇ ಬೇಯಿಸ್ಕೊಂಡಿದ್ದೆ ಸಾಕಂದ್ರೂ ಅದು ಮಾಡ್ಬೋದು, ಆದರೆ ಇದು ಹೀಗೆ ಮಾಡಿದರೆ ತುಂಬ ಒಳ್ಳೆ ರೀತಿ ಬೇಯುತ್ತೆ. ಈಗ ಮುಚ್ಚಿಟ್ಟು ಬೇಯಿಸ್ತೀನಿ. ಒಂದು ಕಾಲು ಗಂಟೆ ಬೇಯಿಸ್ತೀನಿ ಇದನ್ನು. ಇಲ್ಲಿ ಒಂದು ಕಾಲು ಗಂಟೆ ಆಯಿತು, ಬೆಂದಿರುತ್ತೆ. ಈಗ ತೆಗಿತೀನಿ ಇದನ್ನು. ಪುನಃ ಈಗ ನಾದ್ಕೊಳ್ತೀನಿ. ಪುನಃ ಅದನ್ನು ವಾಪಸ್ ನಾದ್ಕೊಳ್ತೀನಿ ಪ್ಲಾಸ್ಟಿಕ್ಕಿಗೆ ಹಾಕ್ಕೊಂಡು. ಈಗ ನೋಡಿ, ಕೈಗೇನು ಹಿಡಿತಾ ಇಲ್ಲ, ಚೆನ್ನಾಗಿ ಬೆಂದಿರುತ್ತೆ. ಈ ಥರ ಬೇಯಿಸಿದರೆ ಇನ್ನು ಪುನಃ ಪ್ಲಾಸ್ಟಿಕ್ಕಿಗೆ ಹಾಕ್ಕೊಂಡಿದ್ದೀನಿ, ಪುನಃ ನಾದು ಒಳ್ಳೆ ಹಪ್ಪಳ ರೆಡಿ ಆಗುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಹಪ್ಪಳನೇ ರೆಡಿ ಆಗುತ್ತೆ. ಒಳ್ಳೆ ರೀತಿ ನೋಡಿ, ಲಟ್ಟಣಿಗೆಲ್ಲಿ ಬೇಕಾದರೂ ಸ್ವಲ್ಪ ಈ ಥರ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ರೀತಿ ಮೆತ್ತಗಾಗುತ್ತೆ, ನಮಗೆ ಹಪ್ಪಳ ಮಾಡಲಿಕ್ಕೂ ಅನುಕೂಲ ಆಗುತ್ತೆ. ಈ ಥರನೂ ಲಟ್ಸ್ಕೊಳ್ಬೋದು. ಈಗ ಒಂದು ಸ್ವಲ್ಪ ಹಿಟ್ಟು ತಗೊಂಡು ನೋಡು.
ನೋಡಿ, ನಮಗೆ ಎಷ್ಟು ದೊಡ್ಡ ಹಪ್ಪಳ ಬೇಕೋ ಆ ಥರದಲ್ಲಿ ಉಂಡೆ ತಗೊಳ್ಬೋದು. ಒಂದು ಪ್ಲಾಸ್ಟಿಕ್ ಶೀಟಿಗೆ ಸ್ವಲ್ಪ ಎಣ್ಣೆ ಸವರ್ಕೊಳ್ಳು, ಎರಡು ಕಡೆಯೂ ಸ್ವಲ್ಪ ಎಣ್ಣೆ ಸವರ್ಕೊಂಡು ಬಿಟ್ಕೊಳ್ಳುತ್ತೆ ಒಳ್ಳೆ ರೀತಿ. ಎಣ್ಣೆ ಸವರ್ಕೊಳ್ಳೋದ್ರಿಂದ ಈ ಥರ ಒತ್ಕೊಳ್ಳು. ಕೈಲೂ ಒತ್ಕೊಳ್ಬೋದು, ಒಂದು ಪ್ಲೇಟಲ್ಲೂ ಒತ್ಕೊಳ್ಬೋದು, ಕೈಲೂ ಬರುತ್ತೆ ನೋಡಿ. ಈ ಥರ ಮಾಡ್ಕೊಳ್ಬೋದು. ಹ್ಞೂ ಎಷ್ಟು ತೆಳು ಬೇಕೋ ಅಷ್ಟು ತೆಳು ಮಾಡ್ಕೊಳ್ಬೋದು ಕೈಲು. ಬಾಳೆ ಎಲೆಯಲ್ಲೂ ಇಟ್ಕೊಳ್ಬೋದು. ಪ್ಲಾಸ್ಟಿಕ್ ಬೇಡ ಅಂದರೆ ಬಾಳೆ ಎಲೆಯಲ್ಲಿ ಇಟ್ಕೊಂಡು ಮಾಡ್ಬೋದು. ಈ ಥರ ತೆಳ್ಳಗೆ ಮಾಡ್ಕೊಳ್ಬೋದು. ಈಗ ತೆಗಿಲಿಕ್ಕೂ ಬರುತ್ತೆ ನೋಡಿ. ಇಲ್ಲಾಂದರೆ ಒಂದು ಉಂಡೆ ತಗೊಂಡು ಪ್ಲಾಸ್ಟಿಕ್ ಹಾಳೆ ಮೇಲಿಟ್ಟು ಯಾವ ಥರನೂ ಮಾಡ್ಕೊಳ್ಬೋದು. ಒಂದು ಪ್ಲೇಟಲ್ಲಿ ಈ ಥರ ಪ್ರೆಸ್ ಮಾಡ್ಬೋದು. ಎಷ್ಟು ದೊಡ್ಡ ಹಪ್ಪಳ ಬೇಕು ನೋಡಿ, ಆ ಥರದಲ್ಲಿ ಉಂಡೆ ತಗೊಂಡ್ರೆ ಆಯಿತು. ಈ ಥರದಲ್ಲೂ ಮಾಡ್ಬೋದು, ಹೀಗೂ ಮಾಡ್ಬೋದು. ಇಲ್ಲಾಂದರೆ ಇದೇ ಥರ ಉಂಡೆ ತಗೊಂಡು ಲಟ್ಟಣಿಗೆಲ್ಲೂ ಲಟ್ಸ್ಕೊಳ್ಬೋದು. ಎಷ್ಟು ದೊಡ್ಡದು ಬೇಕೋ ಆ ಆಕಾರಕ್ಕೆ ಲಟ್ಸ್ಕೊಳ್ಬೋದು. ಯಾವ ಥರನೂ ಮಾಡ್ಕೊಳ್ಬೋದು. ಈ ಥರ ಮಾಡಿಕೊಂಡ್ರೆ ನೀವು ಹೇಗೂ ಮಾಡ್ಕೊಳ್ಬೋದು, ಬೇಗನೂ ಆಗುತ್ತೆ. ಮತ್ತು ಬಿಸಿಲು ಏನು ತುಂಬ ಬೇಕಾಗೋದಿಲ್ಲ ಇದಕ್ಕೆ. ಒಂದು ದಿನ ಬಿಸಿಲಲ್ಲೇ ಒಣದು ಬಿಡುತ್ತೆ. ಆದರೆ ಎರಡು ದಿನ ಬಿಸಿಲಿಗೆ ಇಡೋದು ಒಳ್ಳೆಯದು. ನಾವು ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ಎರಡು ದಿನದ ಬಿಸಿಲಿಗೆ ಇಡೋದು ಒಳ್ಳೆಯದು. ನೋಡಿ, ಈ ಥರನೂ ಆಗುತ್ತೆ. ಇಷ್ಟು ತೆಳ್ಳಗೆ ಬರುತ್ತೆ. ಒಂದು ಪ್ಲಾಸ್ಟಿಕ್ ಶೀಟ್ ಅಥವಾ ಒಂದು ಬಟ್ಟೆ ಮೇಲೆ ಈ ಥರ ಹಾಕಿಬಿಟ್ರೆ ಆಯಿತು. ಎಲ್ಲನೂ ಇದೇ ಥರನೂ ಮಾಡ್ಕೊಳ್ತೀನಿ.
ಫುಲ್ಲು ಒಣದಂಥ ಹಪ್ಪಳ ಒಂದೇ ದಿನಕ್ಕೆ ತೆಗಿಲಿಕ್ಕೆ ಬರುತ್ತೆ, ಕ್ಲೀನಾಗಿ ಬರುತ್ತೆ. ಮತ್ತು ಒಂದು ಕೆ ಜಿ ಅಕ್ಕಿ ಹಿಟ್ಟಿಗೆ ಎಷ್ಟು ಹಪ್ಪಳ ಆಗಿದೆ ನೋಡಿ. ಇನ್ನೊಂದು ಬಿಸಿಲು ಹಾಕ್ತೀನಿ ಇದನ್ನು. ನೋಡಿ, ಒಂದು ಕೆ ಜಿ ಅಕ್ಕಿ ಹಿಟ್ಟಿಂದ ಎಷ್ಟೊಂದು ಹಪ್ಪಳ ಆಗಿದೆ ನೋಡಿ. ಎಷ್ಟು ಎರಡೇ ದಿನದ ಬಿಸಿಲಿಗೆ ಒಳ್ಳೆ ರೀತಿ ಒಣಗಿರುತ್ತೆ. ಎರಡು ದಿನದ ಬಿಸಿಲು ಸಾಕಾಗುತ್ತೆ, ತುಂಬ ಕ್ಲೀನಾಗಿ ಒಣೆಯುತ್ತೆ ನೋಡಿ. ಸೌಂಡ್ ಕೇಳ್ಬೋದು ನಿಮಗೆ. ಒಂದು ಕೆ ಜಿ ಹಿಟ್ಟು ಹಾಕಿದ್ದೀನಿ ನಾನು ಅಕ್ಕಿ ಹಿಟ್ಟು. ಇಷ್ಟು ಹಪ್ಪಳ ಆಗಿದೆ, ಇಷ್ಟು ಹಪ್ಪಳ ಆಗಿದೆ. ಫ್ರೈ ಮಾಡಲಿಕ್ಕೆ ಮಾತ್ರ ಸ್ವಲ್ಪ ದೊಡ್ಡ ಪಾತ್ರನೇ ಇಟ್ಕೊಳ್ಳಿ, ಯಾಕಂದರೆ ಅರಳುತ್ತೆ ಅದು. ನಾನು ಗ್ಯಾಸ್ ಹಿಡಿಸಿ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ದೊಡ್ಡ ಪಾತ್ರೆ ಅಂದರೆ ಫುಲ್ ಅರಳುತ್ತದು, ಅದರಿಂದ ಎಣ್ಣೆ ಕಾಯಲಿ. ಈಗ ಎಣ್ಣೆ ಮಾತ್ರ ಒಳ್ಳೆ ರೀತಿ ಕಾಯಬೇಕು ನಾವು ಈ ಹಪ್ಪಳ ಕರಿಯುವಾಗ. ನೋಡಿ ಎಷ್ಟು ಅಗಲ ಎಷ್ಟು ಅಗಲ ಆಗುತ್ತೆ ನೋಡಿ, ತುಂಬ ಅಗಲ ಆಗುತ್ತೆ, ಒನ್ ಟು ಡಬ್ಬಲ್ ಆಗುತ್ತೆ ಇದು ಹಪ್ಪಳ. ಎಷ್ಟು ಅಗಲ ಆಗುತ್ತೆ ನೋಡಿ.